ಚನ್ನರಾಯಪಟ್ಟಣ ತಾಲೂಕಿನ ಹಿರೀಸಾವೆ ಹೋಬಳಿಯಲ್ಲಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಚಾಲನೆ ನೀಡಲಾಗಿದ್ದ ತೊಟ್ಟಿ ಏತ ನೀರಾವರಿ ಕಾಮಗಾರಿಯನ್ನು ಶೀಘ್ರ ಪೂರ್ಣಗೊಳಿಸುವಂತೆ ಕರುನಾಡು ಸರ್ವಜನ ವೇದಿಕೆ ಕನ್ನಡಪರ ಸಂಘಟನೆಯ ಒಕ್ಕೂಟದ ರಾಜ್ಯಾಧ್ಯಕ್ಷ ಜಿ.ಆರ್. ಶರತ್ ಒತ್ತಾಯಿಸಿದರು. ಪಟ್ಟಣದ ಪತ್ರಕರ್ತರ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ತೊಟ್ಟಿ ಏತ ನೀರಾವರಿ ಕಾಮಗಾರಿ ಪೂರ್ಣಗೊಂಡಿಲ್ಲದ ಕಾರಣ ನಲವತ್ತೈದರಿಂದ ಐವತ್ತು ಗ್ರಾಮಗಳಿಗೆ ಅನಾನುಕೂಲವಾಗಿದ್ದು, ಜನ ಜಾನುವಾರುಗಳಿಗೆ ಕುಡಿಯುವ ನೀರಿನ ಅಭಾವ ಉಂಟಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಗುತ್ತಿಗೆದಾರರು ಆದಷ್ಟು ಬೇಗ ಪೂರ್ಣಗೊಳಿಸುವಂತೆ ಸರ್ಕಾರವು ಆದೇಶ ಮಾಡಬೇಕು ಎಂದು ಮನವಿ ಮಾಡಿದರು. ಈ ಬಗ್ಗೆ ಕ್ರಮ ಕೈಗೊಳ್ಳಲು ಆರು ತಿಂಗಳ ಗಡುವು ನೀಡಿದ್ದು, ಕ್ರಮ ಕೈಗೊಳ್ಳದಿದ್ದರೆ ಸುಮಾರು ನಲವತ್ತೈದು ಗ್ರಾಮಗಳ ಗ್ರಾಮಸ್ಥರು ವಿಧಾನಸೌಧ ಚಲೋ ನಡೆಸುವ ಮೂಲಕ ವಿಧಾನಸೌಧ ಮುತ್ತಿಗೆ ಹಾಕಲಾಗುವುದು ಎಂದು ತಿಳಿಸಿದರು.
ಅದ್ರ ಬದಲಿಗೆ ಸಿ ಎಂ ಸಿದ್ದರಾಮಯ್ಯನವ್ರನ್ನ, ಡಿ ಕೆ ಶಿವಕುಮಾರ್ ಅವ್ರನ್ನ, ಇವರೆಲ್ಲರನ್ನೂ ಮೀ ಎದ್ದು ಬೆಳಗ್ಗೆ ಎದ್ರೆ ಅವ್ರು ಮೀಟ್ ಮಾಡ್ತಾ ಇರ್ತಾರೆ. ಈ ಏತ ನೀರಾವರಿನ, ತೋಟಿ ಏತ ನೀರಾವರಿ ಕಾಮಗಾರಿನ ಇವರೆಲ್ಲ ಸೇರಿ ಒಗ್ಗೂಡಿ ಈ ಕಾಮಗಾರಿ ಆದಷ್ಟು ಪೂರ್ಣಗೊಳಿಸ್ಬೇಕು ಅಂತ ಹೇಳಿ ಒಂದು ಆರು ತಿಂಗಳು ಗಡುವನ್ನು ಸಹಿತ ಕೊಟ್ಟಿದ್ದೀವಿ. ಆದಷ್ಟು ಬೇಗ ಈ ಕಾಮಗಾರಿ ಪೂರ್ಣಗೊಳಿಸಿ ಅಂತ ನಾವು ಈ ಮುಖಾಂತರ ಸರ್ಕಾರಕ್ಕೆ ಮತ್ತು ಈ ತಾಲೂಕಿನ ಕಾಂಗ್ರೆಸ್ ಮುಖಂಡರುಗಳಿಗೆ ಮನವಿ ಮಾಡ್ತಾ ಇದ್ದೀವಿ. ಇನ್ನೇನಾರು ಮಾಡೋದು? ಮುಂದಿನ ದಿನಗಳಲ್ಲಿ ಸುತ್ತಮುತ್ತ ಹಳ್ಳಿಗಳು, ಆ ಭಾಗದ ಸುತ್ತಮುತ್ತ ಹಳ್ಳಿಗಳನ್ನ, ರೈತರನ್ನ ಒಗ್ಗೂಡಿಸಿ ಮುಂದಿನ ದಿನಗಳಲ್ಲಿ ವಿಧಾನಸೌಧ ಮುತ್ತಿಗೆ ಹಾಕೋದನ್ನ ಚಾಲನೆ ಕೊಡ್ತೀವಿ ಸರ್, ನಮ್ಮ ಸಂಘಟನೆ ವತಿಯಿಂದ.
ಇದೇ ಸಂದರ್ಭದಲ್ಲಿ ಜನಿವಾರ ಶರತ್, ಕಮಲ್ ಕುಮಾರ್, ವಿಕಾಸ್ ಗೌಡ, ರಮೇಶ್, ಮನು, ಉಮೇಶ್, ಪ್ರಭಾಕರ್ ಸೇರಿದಂತೆ ಇತರರು ಹಾಜರಿದ್ದರು. ಮಂಜುನಾಥ್ ಐಕೆ, TV forty six news Kannada, Channarayapatna.
You are watching T V forty-six News Kannada.